ಛೇ, ಎಷ್ಟು ಸರಿ ಹೇಳೇನು ನೋಡಿ ಇವನಿಗೆ ಲಘುನ ಬಾರೋ ಅಂತಂದು, ಮತ್ತೆ ಹಿಂಗೆ ಕಾಡಿಸ್ತಾನ ದಿನಾನ ನನಗೆ. ಇನ್ನೂ ಹುಡುಗಾಟನ ಮಾಡ್ತಾನೆ. ನಮ್ಮ ಮನ್ಯಾಗ ನೋಡಿದ್ರೆ ನನಗೆ ಮದುವೆ ಮಾಡಕ್ಕೆ ತುದಿಗಾಲ್ನ್ಯಾಗ ನಿಂತಾರ. ಇವ್ನು ನೋಡಿದ್ರೆ ಬರೀ ಹುಡುಗಾಟನ. ಅದು ಹೆಂಗೆ ನಿಮ್ಮಪ್ಪ ನಿಮ್ಮವ್ವ ನಿನಗೆ ಮದುವೆ ಮಾಡ್ತಾರ, ನನಗೆ ಕೊಟ್ಟು ಮದುವೆ ಮಾಡಲಿಲ್ಲಂಗೆ ಅದು ಯಾವನಿಗೆ ಕೊಡ್ತಾರ ನೋಡ್ಕೊತಾನೆ ಅಂತಾನ. ಅದನ್ನ ಇದನ್ನ ಮಾಡ್ಕೊಳಂಗಿಲ್ಲ. ಏನು ಎಂತ ಅನ್ನಂಗಾಗೈತೆ ನನಗಂತ. ನಾನು ನೋಡಿದ್ರೆ ಈ ಕಬ್ಬಿನ ಗದ್ದೆ ಒಳಗೆ ಬಂದು ನಿಂತಾನಿ. ಯಾವಾಗರ ನೋಡು ನಮ್ಮ ಮಾಮೂಲಿ ಜಾಗಕ್ಕೆ ಬಾ, ನಮ್ಮ ಮಾಮೂಲಿ ಜಾಗಕ್ಕೆ ಬಾ ಅಂತಾನ. ಇಲ್ಲಿ ಬಂದು ನಿಂತ್ರ ಇನ್ನೂ ಪತ್ತೆ ಇಲ್ಲ. ಯಾಕ ಲಘುನ ಬರ್ತಿದ್ದ, ಇವತ್ತೇ ಲಘು ಬಂದಿಲ್ಲ ನೋಡಿ ಇವನು. ಯಾಕ ಏನ ಅಲ್ಲಿ ಸನ್ನಿ ಮಾಡಿದ ಹೋಗಿರೋ ನೀನು ಬರ್ತಾನೆ ಅಂತಂದು. ಮತ್ತು ನಮ್ಮವನು ಹೊಲಕ್ಕೆ ಹೋಗಿದ್ಲಲ್ಲ, ಮತ್ತು ಆಕಿ ಬರೋದ್ರೊಳಗೆ ದೌಡು ಹೋಗಿ ಬಾಂಡೆ ಇದು ಓಸು ತೊಳೆದರ ತೊಳಿಬೇಕತ್ತು. ತೊಳೆದು ಬರೋಣ ಅಂದ್ರೆ ಸನ್ನಿ ಮಾಡಿ ನಿಂತ್ಬಿಟ್ಟ, ಲಘುನ ಮುಂದೆ ಹೋಗಿರೋ ಬರ್ತಾನೆ ಅಂತಂದು. ಇಲ್ಲಿ ನೋಡಿದ್ರೆ ಒಂದು ಪತ್ತೆನೇ ಇಲ್ಲ. ಏನು ಮಾಡಲಿ?
ಬಂದತ್ತಲ್ಲ ನನ್ನ ದಂತದ ಗಿಣಿ. ಮೆಲ್ಲಕ್ಕೆ ಹೋಗೋಣ, ಆಕೆ ಕಾಣಲಿಲ್ಲ ಹಂಗ. ಏ ಯಾಕೆ ಚೀರ್ತಿ? ನಾನು
ನೀನೇನ? ನಾನು ಯಾರು ಬಂದ್ರಪ್ಪ ಹಿಂದೆ, ಯಾರು ಬಂದು ಹಿಂಗೆ ಹಿಡ್ಕೊಂಡ್ರಪ್ಪ ಅಂತ ಅನ್ಕೊಂಡೆ ನಾನು. ಯಪ್ಪ, ಜೀವನ ಬಾಯಿ ಬಂದಂಗಾಗಿತ್ತು ನೋಡಿ ನನಗೆ. ಅಲ್ಲ, ಮಾತಾಡ್ಕೊಂತ ಬರ್ಬೇಕಿಲ್ಲ ನೀನು, ಹಂಗೆ ಬಂದು ಹಿಡ್ಕೊಂಡ್ಬಿಟ್ರೆ ಏನಂತ ತಿಳ್ಕೊಬೇಕು ನಾನು?
ನನ್ನ ಮುದ್ದು ಬಂಗಾರಿ, ನನಗೋಸ್ಕರ ಕಾಯ್ಕೊಂತ ನಿಂತಿದ್ದೇನೆ ನೀನು. ಹಾಂ, ಒಂದು ದಿವಸನ ನಾನು ಬಿಟ್ಟಿರೋಕ್ಕಾಗಿಲ್ಲ ನಿನಗೆ?
ರೀ, ನಿಮ್ಗೆ ಎಷ್ಟು ಸರಿ ಹೇಳೀನಿ, ಪ್ರತಿ ಸರಿ ಬಂದಾಗೂ ಏನಾರ ಒಂದು ಇದನ್ನು ಮಾಡಿ ನನಗೆ ಒಳಗೆ ಹಾಕ್ಕೊಂಡ್ಬಿಡ್ತಿದಿ, ನನಗೆ ಏನು ಮಾತಾಡೋಕೆ ಬರ್ಲಂಗೆ ಮಾಡಿ ಇಟ್ಬಿಡ್ತಿದಿ. ಅಲ್ಲ, ಎಷ್ಟು ದಿವ್ಸ ಅಂತಂದು ಹಿಂಗೆ ಇರೋಕ್ಕಾಗತಿ? ಅಲ್ಲ, ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ಯಾರು ಹೊಣಿ ಹೇಳು? ನಿನಗೆ ಎಷ್ಟು ಸರಿ ಹೇಳೀನಿ, ಮನ್ಯಾಗ ಮಾತಾಡ್ಕೋ, ನಮ್ಮ ಮನ್ಯಾಗ ಬಂದು ಮಾತಾಡಿ ಒಂದು ತಟಕ್ಕೆ ಮದ್ವೆದು ಏನಾರ ನೋಡ್ಕೋ ಅಂತಂದು. ಅದನ್ನೆಲ್ಲ ಬಿಡ್ತೀವಿ, ಬರೀ ಹಿಂಗೆ ಮಾಡ್ತೀಯಪ್ಪ ನನಗೆ ನೀನು. ನನಗಂತೂ ಮನ್ಯಾಗ ಸಮಾಧಾನ ಇರಂಗಿಲ್ಲ, ನೀನು ಬಿಟ್ಟಿರೋಕ್ಕೂ ಮನ್ಸಾಗಂಗಿಲ್ಲ. ಜೀವಕ್ಕೆ ನಮ್ಮನೀನ ತ್ರಾಸ ಅನ್ನಿಸ್ತೈತಿ ಗೊತ್ತೇನ ನಿನಗೆ? ಹೆಂಗೆ ಹೇಳ್ಕೊಳ್ಳಿ ನಾನು?
ಅಲ್ಲಲ್ಲಲ್ಲ ನನ್ನ ಬಂಗಾರಿ, ಯಾಕ ಒಂದು ದಿವಸನ ನಾನು ನೋಡ್ಲಿಲ್ದಂಗೆ ಇರೋಕ್ಕಾಗಿಲ್ಲ ನಿನಗೆ? ಹಾಂ, ಅಷ್ಟು ಕನಸ್ನ್ಯಾಗ ಬರ್ತಾನೇನು ನಾನು ನಿನಗೆ?
ರೀ, ಈಗ ಬಿಡು ನೀನು, ನಾನು ನಿನ್ನ ಹತ್ರ ಮಾತಾಡೋಕಂತ ಬಂದಿರೋದು ಅದ ಕೈ ಬಿಡ ನೀನು ನನಗೆ ಮೊದಲು. ಅದ ನೋಡು, ನೀ ಹಿಂಗೆ ಮಾಡ್ತಿದ್ದಿ. ಹಾಂ, ಅಲ್ಲೇ ಕುಂದ್ರಿಸೇ ಬಿಟ್ಟಿ ನೋಡು ನನ್ನ. ಬಿಡು ನೀನು, ನಾನು ನಿನ್ನ ಹತ್ರ ಮಾತಾಡೋಕಂತ ಬಂದಿರೋದು. ಏನಪ್ಪ ಹೆಂಗೆ ಮಾಡ್ತೀನಿ ನೀನಂತ್ರನ?
ಅದ ನೀನು ಅಲ್ಲ ಮಾತಾಡೋಣ, ಮದ್ವೆ ನಿನ್ನ ಹಾಕಾನಿ ಅನ್ನೋದು ನಿನಗೆ ನಂಬಿಕೆ ಐತಿಲ್ಲ ನನ್ನ ಮ್ಯಾಲ, ಹೌದು? ಹಾಂ, ಯಾಕ ಏನಾರು ಕೈ ಕೊಡ್ತಾನೆ ಅನ್ನಂಗೆ ಅನ್ಸತೈತೆ ನಿನಗೆ?
ರೀ, ಹಿಂಗೆಲ್ಲ ಮಾತಾಡಬೇಡ. ನಾನು ನಿನ್ನ ಮೇಲೆ ಯಾವಾಗಾರ ಡೌಟ್ ಮಾಡೇ ನೀನು? ಹಾಂ, ಹಂಗಿದ್ರೆ ನಾನು ನೀ ಕರೆದಾಗ ಎಲ್ಲ ನಿನ್ನ ಜೊತೆಗೆ ಬಂದು ಇದ್ರಾಗ ಹೊಲದಾಗ ಇರ್ತದಿಲ್ಲ ಏನ? ನಿನ್ನ ಮೇಲೆ ನಂಬಿಕೆ ಇರೋದಕ್ಕೆ ನಾನು ನೀ ಹೆಂಗೆ ಹೇಳ್ತೇನೆ ಕೇಳ್ಕೊಂತನ ಬಂದಿರೋದು. ನನಗೆ ಹಿಂಗೆಲ್ಲ ಮಾತಾಡೋಕೆ ಹೋಗ್ಬೇಡಪ್ಪ ನೀನು. ಏನ, ಮತ್ತು ಈಗ ಹೆಂಗೆ ಮಾಡೋಣ? ನಮ್ಮ ಮನ್ಯಾಗ ನೋಡಿದ್ರೆ ನಮ್ಮವ್ವ ಹಂಗೆ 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 ಕಂಕಾಳಿ ಮಾಡ್ದಂಗೆ ಮಾಡ್ತಾಳೆ, ಹಂಗೆ ಬೈಯೋದು ಇದು ಮಾಡೋದು ಮಾಡ್ತಾಳೆ. ಮೊದಲು ನಮ್ಮ ಅಪ್ಪಗೆ ಹೇಳಾಕತ್ತಾಳೆ, ಎಲ್ಲರ ಹುಡುಗನ್ ನೋಡಿ ಆಕಿದು ಮದುವೆ ಮಾಡ್ರಿ, ತಿರುಗ್ತಾಳ ಹಂಗೆ ಹಿಂಗೆ ಅಂತಂದು. ಇನ್ನೇನಾರ ಈ ವಿಷಯ ನಮ್ಮವ್ವ ಗೊತ್ತಾತಂದ್ರೆ ನನ್ನ ಚರ್ಮನ ಸುಲಿತಾಳಾಕಿ. ಅರ್ಥ ಮಾಡ್ಕೊಳ್ರಿ ಒಂಚೂರು. ಹಾಂ.
ನನಗೂ ಗೊತ್ತಾಕತ್ಲಿ, ನನಗೂ ಏನು ಗೊತ್ತಾಗಂಗಿಲ್ಲ, ಏನೋ ಅರ್ಥ ಆಗಂಗಿಲ್ಲ ಅಂತ ತಿಳ್ಕೊಂಡಿಯೆ. ನೋಡಾನ್ ಸುಮ್ಮನಿರು, ಏನಾರ ಒಂದು ಮಾಡ್ತಾನೆ. ಈಗ ಅದನ್ನೆಲ್ಲ ಬಿಡ್ತಿಲ್ಲ ನೀನು?
ಹಂಗಲ್ರಿ, ಇದನ್ನೆಲ್ಲ ನಾವು ಇವಾಗ ನಾವು ಒಂದಿಟ್ಟು ಗಟ್ಟಿ ಮಾಡ್ಕೊಂಡ್ವಿ ಅಂದ್ರೆ ಜೀವನ ಚಲೋ ಇರ್ತೈತಿ. ಇಲ್ಲೆಲ್ಲ ಇದು ಮಾಡ್ಕೊತ ಹೋದ್ವಿ ಅಂದ್ರೆ ಜೀವನ ಹಾಳಾಗೋಕತ್ರಿ ನಮ್ದು. ಏನ ಮುಂದೆ ಸಂಸಾರ, ಮನೆ, ಮಕ್ಕಳು ಅನ್ನೋದು ಮಾಡ್ಕೊಂಡ ಮಾಡ್ಕೋಬೋದು. ಮೊದ್ಲು ಮದುವೆ ಆಗ್ಬೇಕಲ್ರಿ. ಇದೆಲ್ಲ ಮಾಡೋದು ತಪ್ಪು ಹೌದಿಲ್ಲ?
ಅಲ್ಲಲ್ಲೇ ನನ್ನ ಮ್ಯಾಲೆ ನಂಬಿಕೆ ಐತಿ ಅಂತಿದ್ದಿ, ಆದ್ರೂ ಹೆಂಗೆ ಮಾಡ್ತೀಪ್ಪ? ನಾ ಏನು ಮಾಡಾತ ನಿನಗೆ? ಒಂದು ಮುತ್ತು ಕೊಡ್ತಾನಷ್ಟ, ನೀ ಒಂದು ಮುತ್ತು ಕೊಡ್ಲೆ ನನಗೆ.
ರೀ, ನೀ ಹಿಂಗೆಲ್ಲ ಮಾಡ್ಬೇಡಪ್ಪ. ಸರಿ ಎದ್ದಳ, ನಮ್ಮ ಮನೆಗೆ ಹೋಗ್ಬೇಕು. ನಮ್ಮ ಅವ್ವ ಹೊಲಕ್ಕೆ ಹೋಗ್ಯಾಳ, ಬರೋ ಹೊತ್ತಾಗೈತಿ. ನಾನು ನೀವು ಸನ್ನಿ ಮಾಡಿದ್ರಲ್ಲ ಅಲ್ಲಿ ನಿಂತ್ಕೊಂಡು ಲಘುನ ಹೂವು ಬರೋದೊಳಗೆ ಹೋಗಿ ಬಂದ್ರ ತಡಿ ಅಂತಂದು ಬನ್ನಿಪ್ಪ ನಾನು. ನನಗೆ ಹಿಂಗೆಲ್ಲ ಮಾಡ್ಬೇಡ, ಸರಿ ನೀನು, ನಾನು ಹೋಗ್ಬೇಕು. ರೀ, ಏನು ಅನ್ಕೋಬೇಡ ಆತ. ನಾನು ಅವ್ವ ಬರೋದ್ರೊಳಗೆ ಮನೆಗೆ ಹೋಗ್ಬೇಕು. ಹಾಂ, ಮತ್ತು ನಾಳೆ ಬರ್ತಾನಂತೆ. ಇನ್ನು ಲಘುನ ಹೊಕ್ಕಾನಿ.
ಲೇ ನಿಂದ್ರಲೇ.
ರೀ, ನಾನು ನಾಳೆ ಬರ್ತಾನೆ, ನಾ ಹೋಗ್ಬೇಕೀಗ. ಅವ್ವ ಬರೋ ಹೊತ್ತಾತು, ನಮ್ಮ ಮನ್ಯಾಗಿಲ್ಲಕ್ರ ನನಗೇನು ಚಪ್ಲಿನ ತೊಗೊಂತಾಳಕಿ ಇವತ್ತು.
ಇವತ್ತು ಒಂದು ಮುತ್ತು ಕೊಡೋಕೆ ಬಿಡಲಿಲ್ಲ ನೋಡು, ಹಂಗೆ ಮಾಡಿದ್ಲಿ ಇವತ್ತು. ಹೆಂಗಾರ ಮಾಡಿಕಿನ್ನ ಅಲ್ಲ, ಮದುವೆ ಆಗೋದಂತ್ರ ಕಾಯಂ ಬಿಡು. ನನ್ನ ದಂತದ ಗೊಂಬಿದು.
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇವತ್ತಿಂದ ಹೊಸ ಕತೆ ಚಾಲೂ ಮಾಡಕತ್ತೀನಿ. ಮಸ್ತ್ ಐತ್ರಿ ಕತೆ ಮಾತ್ರ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಟ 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 ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಮುಂದಿನ ಕತೆ ಯಾವ ಥರ ಐತಿ ಅನ್ನೋದನ್ನು. ಆದ್ರೆ ತಪ್ಪು ತಪ್ಪಾಗಿ ಕಮೆಂಟ್ ಮಾಡಬೇಡ್ರಿ ಸ್ನೇಹಿತರೆ. ಒಂದು ಕತೆ ಮಾಡಕತ್ತೀನಿ ಅಂದಮೇಲೆ ಅದರ ಯಾವ ಥರ ಇರುತ್ತೆ ಅನ್ನೋದನ್ನು ಮಾಡ್ತಾ ಇರ್ತೀನಿ. ತಪ್ಪಾಗಿ ಕಮೆಂಟ್ ಮಾಡೋಕೆ ಹೋಗ್ಬೇಡ್ರಿ. ಕತೆ ಹೆಂಗೆ ಬರ್ತಾವೆ, ಮುಂದೆ ಏನೇನು ಟ್ವಿಸ್ಟ್ ಇರ್ತೈತಿ ಅನ್ನೋದನ್ನು ವೇಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಸಿಗ್ತೀನಿ. ಬಡ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಟ್ಟು ಶೇರ್ ಮಾಡಿ ಕಮೆಂಟ್ ಮಾಡಿರಿ. ಬರ್ತೀನಿ ರೀ ಸ್ನೇಹಿತರೆ, ಮುಂದಿನ ಕತೆಯೊಂದಿಗೆ ಮತ್ತೆ ನಮ್ಮ ನಿಮ್ಮ ಭೇಟಿ.